ರೌಂಡ್ ಟೇಬಲ್ ಕ್ಯಾಂಟೀನ್ ಅಂತ ಒಂದು.
ಇದು ಬಾಸ್.
Ramya_Naveen, Rakshita Shivakumar.
ಓ, ಸಮಾಧಾನ ಆಯ್ತು. ಕೂತ್ಕೊಳ್ರಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಮದುವೆ ಅದು ಇದು ಅಂತ ಓಡಾಟದಲ್ಲಿ ಮನೆ ಕೆಲಸದ ಬಗ್ಗೆನೇ ಮರ್ತು ಬಿಟ್ಟಿದ್ವಿ. ಮರ್ತು ಬಿಟ್ಟಿದ್ವಿ ಅಂತ ಹೇಳೋದಕ್ಕೆ ಹೆಚ್ಚಾಗಿ ಟೈಮ್ ಆಗಿರಲಿಲ್ಲ. ಬಟ್ ಈಗ ಮಾಡ್ಕೊಬೇಕಲ್ಲ. ಸೊ ತಮ್ಮನ ಮದುವೆ ಮಾಡೋದಕ್ಕೆ ಅಂತ ಅಲ್ಲಿ ಓಡಾಡ್ಕೊಂಡಿದ್ವಿ. ಈಗ ಇನ್ನು ನಮ್ಮನೆ ಜವಾಬ್ದಾರಿಗಳು, ನಮ್ಮ ಮಕ್ಕಳು, ಸಂಸಾರದ ಭಾರನ ಹೊರಲೇಬೇಕು ಹೆಣ್ಣು ಅಂತ ಹುಟ್ಟಾದ್ಮೇಲೆ. ಎಷ್ಟು ದಿನ ಅಪ್ಪನ ಮನೇಲಿ ಓಡಾಡ್ಕೊಂಡಿರೋದಕ್ಕಾಗುತ್ತೆ ಹೇಳಿ. ಸೊ ಈಗ ನಮ್ಮ ಮನೆ ಕ್ಲೀನಿಂಗ್ ಶುರು ಆಗಿದೆ ಅಂತಲೇ ಹೇಳ್ಬೋದು. ಸೊ ಪಾರ್ಕಿಂಗ್ ಏರಿಯಾ ಎಲ್ಲ ಕ್ಲೀನ್ ಮಾಡಿ ತುಂಬ ದಿನಗಳಾಗಿತ್ತು. ಸೊ ನೋಡಿ, ನೀಟಾಗಿ ತೊಳೆದು ಎಲ್ಲ ಕ್ಲೀನ್ ಆಗಿದೆ. ಈಗ ಅದಕ್ಕೆ ಒಂದು ಪುಟ್ಟದಾಗಿ ಒಂದು ರಂಗೋಲಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅಷ್ಟೊಂದೇನು ಫೀಲ್ ಆಗೋದಿಲ್ಲ. ಹತ್ರದಲ್ಲಿ ನೋಡಬೇಕು ನಮ್ಮಮ್ಮನ್ನ ತಮ್ಮನ್ನ ಅಂತ ಅನ್ಸಿದ್ರೆ
ನಡ್ಕೊಂಡು ಹೋದ್ರೆ ಒಂದು 100 ಹೆಜ್ಜೆ.
ಅಷ್ಟೇ, ಅಷ್ಟು ಹೆಜ್ಜೆಲಿ ಹೋಗಿ ಬಂದ್ಬಿಡ್ಬೋದು. ನನಗೆ ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಿದ್ದೆ ಸ್ಕೂಲ್ ಡೇಸಲ್ಲಿ. ಅವಾಗ ಇದೇ ಥರ, ಅಂದರೆ ಕ್ವಾರ್ಟರ್ಸಲ್ಲಿದ್ದಾಗ ಗ್ರೌಂಡ್ ಫ್ಲೋರಲ್ಲೇ ಅಲ್ವಾ ಇದ್ದಿದ್ದು, ಆಗ ರಂಗೋಲಿ ಎಲ್ಲ ಡೈಲಿ ಅದು ನನ್ನ ಕೆಲಸ ಆಗಿತ್ತು. ಬಟ್ ಈಗ ಆಫೀಸ್ ಅರ್ಜೆಂಟು ಅದು ಇದು ಅಂತ ಯಾವ ರಂಗೋಲಿ ನೆನಪಿಲ್ಲ. ತಕ್ಷಣಕ್ಕೆ ಈಗ ಈಸಿಯಾಗಿ ಆಗೋದನ್ನ ಒಂದು ಸಿಂಪಲಾಗಿ ಅಷ್ಟದಳದ್ದು ಬಿಟ್ಬಿಡ್ತೀನಿ. ಟೈಮ್ ಇರಲ್ವಲ್ಲ.
ಯಾವ್ದು ಯಾವ ದಳದ್ದು?
ಹಾಂ, ಅಷ್ಟ.
ಯಾವ ದಳ?
ಇದು ಬೇರೆ ಗಾಳಿಗೆ ಓಡ್ತಾ ಇದೆ. ಸಾಕು ಬಿಡಿ, ಸಿಂಪಲ್ ಆಗಿರಲಿ.
ಸಾಕಾ?
ಎಸ್.
ಅಮ್ಮ, ನಾನು
ಏನು ಬೇಸಿಗೆ ಸ್ಟಾರ್ಟ್ ಆಗೋಯ್ತು, ಅಕ್ಕಪಕ್ಕ ಎಲ್ಲ ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ, ಧೂಳು.
ನವೀನ್, ಇವತ್ತು ತುಳಸಿ ಗಿಡ ತಗೊಬರೋಣ ಆಯ್ತಾ?
ಹಾಂ, ತೊಗೊಂಡು ಬರಲೇಬೇಕು ಅಟೆಂಡಿ ಕಾಸ್ಟ್.
ಅದು ಹೋಗಿದ್ದು, ಇನ್ನು ಅದ್ರ ಬಗ್ಗೆ ಕೇರ್ ಮಾಡೋಕ್ಕೂ ಆಗಿರ್ಲಿಲ್ಲ. ಪಾಟ್ ಹಂಗೆ, ಪಾಟ್ ಹಂಗೆ ಐತೆ.
ಕಿತ್ತಾಕಿದ್ದೆ ನಾನೇ, ಒಣಗೋಗಿತ್ತು ಅಂತ.
ಇವತ್ತು
ಅಲ್ಲಿ ಅಮ್ಮನ ಮನೆ ಕೆಳಗಡೆ ಎಲ್ಲಾದ್ರೂ ಬಿಟ್ಟಿದ್ರೆ ತಗೊಬಂದು ಹಾಕ್ಬಿಡ್ಬೋದಿತ್ತು.
ಏ ಬೇಡ, ತರೋಣ, ನರ್ಸರಿಗೆ ಹೋಗಿ ತರೋಣ.
ನರ್ಸರಿಗೆ ಹೋಗ್ಬಿಟ್ಟು ತಗೊಂಬಂದ್ಬಿಟ್ಟು.
ಕೀಳ್ಬೇಕಾದ್ರೆ ಅರ್ಧ ಬೇರೆ ಗಿರು.
ನಮಗೆ ಇಲ್ಲಿ ಪಾಟ್ ಎಲ್ಲ ಇಟ್ಕೋಬೇಕು ಅಂತ ಇಷ್ಟ, ಬಟ್ ಮೇಂಟೈನ್ ಮಾಡ್ತೀವಿ. ಇರೋ ಒಂದು ತುಳಸಿ ಗಿಡನೇ ಮೇಂಟೈನ್ ಮಾಡೋಕ್ಕಾಗಿಲ್ಲ. ಅಂದರೆ ಅದು ಸ್ವಲ್ಪ ಒಣಗೋಯ್ತು. ಅದಾದ್ಮೇಲೆ ತಗೊಬಂದು ಹಾಕ್ಬೇಕು ಅಂದ್ಕೊಂಡು ಹಾಕೋಕ್ಕೆ ಆಗಿರಲಿಲ್ಲ. ಸೊ ಹಾಕ್ಬೇಕು ಅದನ್ನು.
ಬನ್ನಿ, ಈಗ ಮನೆ ಎಲ್ಲ ಯಾವ ರೇಂಜ್ಗಿದೆ ಅಂತ ತೋರಿಸ್ತೀನಿ. ಕ್ಲೀನಿಂಗ್ ಆದ್ಮೇಲೆ ಯಾವ ಥರ ಆಯಿತು ಅಂತ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಹಾಲ್ ಹಿಂಗಿದೆ. ಇನ್ನು ನಮ್ಮ ಡೈನಿಂಗ್ ಸೆಕ್ಷನ್ ಅಂತೂ ಕೇಳಂಗೇ ಇಲ್ಲ.
ಅದು ಊಟದ ಹಾಲ್ ಆಗಿಲ್ಲ, ಊಟದ ಟೇಬಲ್ ಆಗಿಲ್ಲ, ಬಟ್ಟೆ.
ಬಟ್ಟೆ ಹಾಲ್ ಆಗಿದೆ. ಆ್ಯಂಡ್ ಇಲ್ಲಿ ನೋಡಿ, ಕಿಚನ್ ಎಲ್ಲ ಹಿಂಗೆ ಮೆಸ್ಸಿ ಮೆಸ್ಸಿ ಆಗಿದೆ.
ಅಡುಗೆ ಮನೆ ಕಡೆಗೆ ಇವರೆಲ್ಲ ಬಂದೇ ಇಲ್ಲ ಬಿಡಿ, ತಮ್ಮನ ಮದುವೆ ಅಂದ್ಕೊಂಡು.
ಮದುವೆ ಮದುವೆ ಅಂದ್ಕೊಂಡು ಏನೂ ಕ್ಲೀನ್ ಮಾಡಿಲ್ಲ, ಎಲ್ಲ ಹಂಗಂಗೆ ಇದೆ.
ಅವತ್ತು ಮದುವೆಯಿಂದ ಅರ್ಜೆಂಟ್ ತಂದಿದ್ದು ಗಿಫ್ಟು ಪ್ಯಾಕ್ಗಳೆಲ್ಲ ಇಲ್ಲೇ ಇವೆ ಕೆಳಗಡೆ.
ಎಲ್ಲ ನಮ್ಮ ಶಿವಗೆ ಬಂದಿರೋ ಗಿಫ್ಟ್ಸು ಅದು ಇದು. ಓಕೆ, ಬನ್ನಿ ಈಗ ಒಂಚೂರು ಒಂದು ಜಸ್ಟ್ 2 ಅವರ್ಸಲ್ಲಿ ಫುಲ್ ಮನೆ ಕ್ಲೀನ್ ಮಾಡಿಬಿಡ್ತೀವಿ ಈಗ ನಾನು ನನ್ನ ಗಂಡ ಇಬ್ಬರು ಸೇರಿಕೊಂಡು.
ಈಗ ಮನೆ ಹೊರಗಡೆ ಕ್ಲೀನ್ ಮಾಡಿದ್ವಿ, ಬಟ್ ಮನೆ ಒಳಗಡೆ ಕ್ಲೀನ್ ಮಾಡೋಷ್ಟರಲ್ಲಿ ಗೊತ್ತಾದ ಒಂದೇ ಒಂದು ಸತ್ಯ ಏನು ಅಂತ ಅಂದರೆ, ಇವತ್ತು ಹುಣ್ಣಿಮೆ ಅಂತ. ಮನೆ ಕ್ಲೀನ್ ಮಾಡಬಾರ್ದು, ಧೂಳು ತೆಗಿಬಾರ್ದು ಅಮಾವಾಸ್ಯೆ ಹುಣ್ಣಿಮೆಲಿ ಅಂತಾರೆ. ಸೊ ಹಾಗಾಗಿ ನಾವಿವತ್ತು ಮನೇನ ಕ್ಲೀನ್ ಮಾಡೋದು ಬೇಡ, ನಾಳೆ ಮಾಡ್ಕೊಂಡ್ರೆ ಆಯಿತು. ಅಷ್ಟರಲ್ಲಿ ಯಾವ್ದಾದ್ರು ಕೆಲಸದವ್ರನ್ನ ನೋಡ್ತೀನಿ, ಬೇಕೇ ಬೇಕು, ಕೆಲಸದವ್ರಿಲ್ಲ ಅಂದರೆ ಆಗಲ್ಲ. ಯಾಕೆಂದರೆ ಹೊರಗೂ ನಾವು ಸಂಪಾದನೆ ಮಾಡಿ ಒಳಗೂ ನಾವೇ ಮಾಡಬೇಕು ಅಂದರೆ ಭಾಳ ಕಷ್ಟ ಆಗುತ್ತೆ. ಸೊ ಮೊನ್ನೆ ಯಾರೋ ಕಾಮೆಂಟ್ ಮಾಡಿದ್ರಂತೆ ರಮ್ಮಿಂಗೆ, ಅದೇನೋ ಏನು ಮಾಡ್ತೀಯಾ, ಯಜಮಾನ್ರು ಸಪೋರ್ಟ್ ಮಾಡ್ತಾರೆ.
ನಾನು ಸ್ಟ್ರೆಸ್ಸು ಅಂತ ಹೇಳಿದ್ನಲ್ಲ, ನನಗೆ ತುಂಬ ಸ್ಟ್ರೆಸ್ ಇದೆ ಅಂತಂದಾಗೆ, ಅಲ್ಲ ಕಣವ್ವ, ನಿನಗೆ ಮನೆ ಕೆಲಸನ ನಿನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ, ಊಟನ ನೀನು ನಿಮ್ಮ ಅಮ್ಮನ ಮನೇಲಿ ಮಾಡ್ತೀಯ, ನಿನಗೆ ಯಾವ ಸ್ಟ್ರೆಸ್ಸು ಅಂತ ಕಮೆಂಟ್ ಮಾಡಿದ್ರು.
ಓ ಏನು ಗೊತ್ತಾ, ನಾವು ಎಲ್ಲವನ್ನು
ಅಲ್ಲ, ಈಗ ನಾವು ಮದುವೆ ಮನೆ ಅಂತ ಅನ್ಕೊಂಡು ಅಲ್ಗೂ ಇಲ್ಗೂ ಓಡಾಡ್ಕೊಂಡು ಈಗ ಒಂದೇ ಕಡೆ ಇರಲ್ಲ, ಆಲ್ಮೋಸ್ಟ್ ಅಲ್ಲೇ ಇರ್ತೀವಿ ಅಂತ ಅಂದ್ಬಿಟ್ಟು ಅಲ್ಲೇ ಊಟ ಮಾಡ್ತಾ ಇರ್ತೀವಿ. ಸರಿ, ನಮ್ಮ ಅಮ್ಮನ ಮನೇಲಿ ನಾನು ಊಟ ಮಾಡಿದ್ರೆ ನಿಮ್ಗೇನು ಪ್ರಾಬ್ಲಮ್ಮು?
ಅವ್ರ ಅಮ್ಮನ ಮನೇಲಿ ಅವ್ರು ಊಟ ಮಾಡಲ್ಲ ಮೋಸ್ಟ್ಲಿ, ಅದಕ್ಕೆ ಅವ್ರಿಗೆ
ಅಲ್ಲಿ ಆಯ್ತಾ? ಎಸ್ಪೆಷಲಿ ನಾವಿನ್ನು ಆಫೀಸು ಅದು ಇದು ಅಂತ ಸ್ಟಾರ್ಟ್ ಮಾಡಾದ್ಮೇಲಂತೂ ಈಗ ಲೀವಲ್ಲಿ ಇದ್ದಿದ್ದಕ್ಕೆ ಅಲ್ಗೂ ಇಲ್ಗೂ ಓಡಾಡ್ಕೊಂಡಿದ್ದೀವಿ. ಇನ್ನು ಆಫೀಸು ಅದು ಇದು ಅಂತ ಹೋಗೋದಕ್ಕೆ ಶುರು ಮಾಡಿದ್ರೆ ನಮ್ಮನೇಲಿ ನಾವು ಮಾಡ್ಕೊಳ್ಳೇಬೇಕು, ನಮ್ಮನೇಲಿ ನಾವು ಇರಲೇಬೇಕು, ಆಯ್ತಾ? ಮತ್ತೆ ನನ್ನ ಗಂಡ ನನಗೆ ಹೆಲ್ಪ್ ಮಾಡಿದ್ರೆ ಅದಕ್ಕೂ ನೀವು ಆ ಕಮೆಂಟಲ್ಲೇ ಗೊತ್ತಾಗ್ಬಿಡುತ್ತೆ, ನೀವು ಸಹಿಸಕ್ ಆಗ್ತಿಲ್ಲ ನಿಮಗೆ, ನೀವು ಏನು ಅದನ್ನ ನೋಡಿ ನಿಮಗೆ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ ಕಮೆಂಟೇ ಹೇಳ್ಬಿಡುತ್ತೆ. ನಿನಗೆ ಯಾವ ಸ್ಟ್ರೆಸ್ಸು ಅಂದ್ರೆ ನನಗೆ ಏನು ಸ್ಟ್ರೆಸ್ ಇರುತ್ತೆ ನವೀನ್?
ಏನು ಸ್ಟ್ರೆಸ್ಸು ಅಂತ ಅವ್ರಿಗೇನು ಗೊತ್ತಿರ್ತದೆ ರಮ್ಯಾ. ಈಗ ನಾವು ಎಷ್ಟು ಕೆಲಸ ಮಾಡ್ತೀಯ ನೀನು, ನಮ್ಮ ಮೆಂಟಲಿ ನಾವು
ನಾನು ಮೆಂಟಲಿ ಫಿಸಿಕಲಿ ನಾನು ಎಷ್ಟು ಸ್ಟ್ರೈನ್ ಆಗ್ತೀನಿ, ಮೆಂಟಲಿ ನಾನು ಎಷ್ಟು ಸ್ಟ್ರೈನ್ ಆಗ್ತೀನಿ, ನಮಗೇನು ಕೆಲಸಗಳಿದೆ, ನಮ್ಮ ಪ್ರತಿಯೊಂದು ನೀವು 20 ನಿಮಿಷ 25 ನಿಮಿಷ ಮ್ಯಾಕ್ಸಿಮಮ್ ವ್ಲಾಗಲ್ಲಿ ತೋರಿಸ್ದೇ ಇರೋದು. ನಮಗೆ 24 ಅವರ್ಸ್ ಇದೆ. 24 ಅವರ್ಸಲ್ಲಿ ನಿಮಗೆ ಅರ್ಧ ಗಂಟೆ ಮಾತ್ರ ನಾವು ವ್ಲಾಗ್ ತೋರಿಸ್ತೀವಿ ಅಂದರೆ ಇನ್ನೂ 23.5 ಗಂಟೆ ನಾವು ಏನೇನು ಮಾಡ್ತಾ ಇರ್ತೀವಿ ಅನ್ನೋ ನಿಮಗೆ ಗೊತ್ತೇ ಇರಲ್ಲ.
ಹೌದು
ಸೊ ಇನ್ನೊಬ್ಬರ ಬಗ್ಗೆ ಎಷ್ಟು ಈಸಿಯಾಗಿ ಕಮೆಂಟ್ ಮಾಡ್ಬಿಡ್ತೀನಿ, ನಿನ್ಗೆ ಯಾವ ಸ್ಟ್ರೆಸ್ಸು ಅಂತ ಅಂದ್ಬಿಟ್ಟು. ನಾನು ಹೊತ್ಕೊಂಡಿರುವಂಥ ಜವಾಬ್ದಾರಿ, ನನಗಿರುವಂಥ ಏನು ಕರ್ತವ್ಯಗಳು, ನನಗಿರುವಂಥ ರೆಸ್ಪಾನ್ಸಿಬಿಲಿಟೀಸು, ನನಗಿರುವಂಥ ಜವಾಬ್ದಾರಿಗಳು ಪ್ರಾಬಬ್ಲಿ ಕಮೆಂಟ್ ಮಾಡಿದ್ರಲ್ಲ ಅವ್ರಿಗೆ 1% ಇಲ್ಲ ಅನ್ಸುತ್ತೆ. ಹಾಗಾಗಿ ನಿಮಗೆ ಅನುಭವ ಇಲ್ಲ. ಒಬ್ಳು ಹೆಣ್ಮಗಳಾಗಿ ಒಂದು ಮನೇನ ನಿಭಾಯಿಸ್ಬೇಕಾದ್ರೆ ಬರೀ ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು ಕಾಣಿಸ್ಲಿಲ್ಲ ಅಂತ ಅಂದ್ರೆ, ಅಥವಾ ಅಡುಗೆ ಮಾಡಿದ್ದು ಕಾಣಿಸ್ಲಿಲ್ಲ ಅಂದ್ರೆ, ನಿಮಗೆ ಆ ಅರ್ಧ ಗಂಟೆಲಿ ಅಡುಗೆ ಮಾಡಿದ್ದು ಕಾಣಿಸ್ಲಿಲ್ಲ ಅಂತ ಅಂದ್ರೆ ನಿಮಗೆ ಆಕೆಗೆ ಏನು ರೆಸ್ಪಾನ್ಸಿಬಿಲಿಟೀಸ್ ಇಲ್ಲ, ಆಕೆಗೆ ಏನು ಸ್ಟ್ರೆಸ್ಸೇ ಇಲ್ಲ ಅಂತ ಹೆಂಗ್ ಕುತ್ಕೊಂಡು ಜಡ್ಜ್ ಮಾಡ್ಬಿಡ್ತೀರಾ ನೀವು?
ಕಾಮನ್ ಆಗಿ ಹೇಗಿರುತ್ತೆ ಗೊತ್ತಾ? ಬೆಳಿಗ್ಗೆ ಎದ್ನ ಮನೆ ಮುಂದೆ ಕಸ ಗುಡ್ಸೋದ್ನ, ಮನೆ ಒಳಗಡೆ ಕಸ ಗುಡ್ಸೋದ್ನ, ಮನೆ ಮುಂದೆ ರಂಗೋಲಿ ಹಾಕಿದ್ನ, ತಿಂಡಿ ಮಾಡ್ದ, ಮಕ್ಳನ್ನ ಸ್ಕೂಲಿಗೆ ಕಳ್ಸೋದ್ನ, ಯಜಮಾನ್ರನ್ನ ಡ್ಯೂಟಿ ಕಳ್ಸೋದ್ನ, ಆಮೇಲೆ ಏನೋ ಇದ್ದಿದ್ದು ಸ್ವಲ್ಪ ಪಾತ್ರೆಗಳು ತೊಳೆದ್ನ, ಫೋನ್ ಇಟ್ಕೊಂಡು ಕೂತ್ಕೊಂಡ್ನ, ಬಿಟ್ಟು ಕಾಮೆಂಟ್ ಹಾಕಿದ್ನ.
ಕೆಲವ್ರದ್ದು ಈ ತರ ರೂಟೀನ್ ಇರುತ್ತೆ, ಕೆಲವ್ರದ್ದು ಈ ತರ ಕಮೆಂಟ್ ಹಾಕಿದಾರಲ್ಲ ಅಂಥವ್ರದ್ದು ಆ ಥರ ಇರ್ಬೋದೇನೋ.
ಈ ಥರ ರೊಟೀನ್ನ, ಈ ಥರ ಲೈಫ್ ಸ್ಟೈಲ್ ಇರಬೇಕಂದ್ರೆ ಕಾಮೆಂಟ್ ಹಾಕ್ತಾರೆ ಇರ್ಬೋದೇನೋ. But most of the girls ಎಷ್ಟು ಕಷ್ಟಪಡ್ತಿದ್ದಾರೆ, ವುಮೆನ್ಸು, ಗರ್ಲ್ಸ್ ಅಲ್ಲ ವುಮೆನ್ಸು, ಪಾಪ ಎಷ್ಟು ಮನೆ ಒಳಗಡೆನೂ ಮಾಡಿಕೊಂಡು ಮನೆ ಹೊರಗಡೆನೂ ದುಡಿತಾ ಇರೋರು ಎಷ್ಟು.
Women's ಆಮೇಲೆ ಮನೆ ಹೊರಗೆ ಒಳಗೆ ಅನ್ನೋದು ಮಾತ್ರ ಅಲ್ಲ, ಎಷ್ಟೋ ಜನ ಹೆಣ್ಮಕ್ಳು ಮನೆ ಒಳಗಡೆನೂ ಎಷ್ಟೋ ಹೊರಗಡೆ ಕೆಲ್ಸಕ್ಕೆ ಹೋಗದೆ ಇದ್ರು ತುಂಬದ ಕುಟುಂಬ ಇರುತ್ತೆ, ಅವ್ರದ್ದೇ ಆದಂಥ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಹೌದು,
ಬರೀ ಮನೆ ಕೆಲಸ ಮಾಡ್ಕೊಂಡು ಮನೇಲಿರೋದಂತಲ್ಲ, ಏನೋ ಅವ್ರ ಗಂಡನ ಕಡೆಯಿಂದ ಪ್ರಾಬ್ಲಮ್ ಆಗ್ತಿರ್ಬೋದು, ಅತ್ತೆ ಮಾವನ ಕಡೆಯಿಂದ ಪ್ರಾಬ್ಲಮ್ ಆಗ್ತಿರ್ಬೋದು, ಅವ್ರದ್ದೇ ಆದಂಥ ಸ್ಟ್ರೆಸ್ ಇರುತ್ತೆ. ಬರೀ ಹೆಣ್ಮಕ್ಳು ಕೆಲ್ಸಕ್ಕೆ ಹೋದ್ರೆ ಮಾತ್ರ ಸ್ಟ್ರೆಸ್ ಅಂತನೂ ನಾನು ಹೇಳಲ್ಲ. ಒಳಗಡೆ ಮನೆ ಒಳಗಡೆ ಇದ್ದು ಹೌಸ್ ವೈಫ್ ಆಗಿ ಇರೋರ್ಗು ಪಾಪ ಎಷ್ಟೊಂದು ತಲೆನೋವುಗಳಿರುತ್ತೆ, ಅವ್ರದ್ದೇ ಎಷ್ಟೊಂದು. ಆದ್ರೆ ಇನ್ ಕೆಲವ್ರು ಇರ್ತಾರೆ ನೋಡಿ, ಅವ್ರಿಗೆ ಜೀವನದ ಜಂಜಾಟ ಅನ್ನೋದೇ ಇರಲ್ಲ, ಅವ್ರಿಗೆಲ್ಲ ಏನು ಮುಂದಕ್ಕೆ ಬರ್ತಾ ಇರುತ್ತೆ, ಗಂಡ ತಗೊಬಂದ್ ಕೊಡ್ತಾನೆ, ಅಥವಾ ಅತ್ತೆ ಮಾವ ಬೇಜಾನ್ ಆಸ್ತಿ ಮಾಡಿಟ್ಟಿರ್ತಾರೆ, ಅಥವಾ ತನ್ನ ತವ್ರ ಮನೆಯಿಂದ ಒಂದಷ್ಟು ಆಸ್ತಿ ಅದು ಇದು ಬಂದಿರುತ್ತೆ. ಅಂಥವ್ರಿಗೆ ಯಾವುದೇ ಥರ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದಿರಲ್ಲ. ಅದು ಬೇರೆಯವ್ರು ಕುತ್ಕೊಂಡು ಬೇರೆಯವ್ರ ವಿಡಿಯೋಸ್ ನೋಡಿ ಅದಕ್ಕೆ ನೆಗೆಟಿವ್ ಆಗಿ ಅವ್ರಿಗೆ ಹರ್ಟ್ ಆಗೋ ಥರ ಕಮೆಂಟ್ ಮಾಡೋಕ್ಕೆ ಅಂತಲೇ ಇನ್ನು ಕೆಲವ್ರು ಇರ್ತಾರೆ. ಅಂತ ಕ್ಯಾಟಗರಿಗೆ ನೀವು ಸೇರ್ಬೋದೇನೋ. ಯಾಕಂದ್ರೆ ಒಬ್ರು ಬಾಯ್ಬಿಟ್ಟು ನನಗೆ ಸ್ಟ್ರೆಸ್ ಇದೆ, ನನಗೆ ಪ್ರೆಷರ್ ಆಗ್ತಾ ಇದೆ ಅಂತ ಅವ್ರು ಹೇಳಾದ್ಮೇಲೂ ನಿನಗೆ ಯಾವ ಸ್ಟ್ರೆಸ್ಸು ಅಂತ ಈ ಥರ ಕಮೆಂಟ್ ಮಾಡ್ತಾರೆ ಅಂದರೆ ಅವ್ರಿಗೆ ಮೇ ಬಿ ಆ ಥರನೇ ಮನಸ್ಥಿತಿ ಇರ್ಬೋದು. ಸೊ ನನ್ನ ಗಂಡ ನನ್ನನ್ನು ಚೆನ್ನಾಗಿ ನೋಡ್ಕೊಂಡ್ರೆ, ನನ್ನ ಹೆಲ್ತ್ ಕಂಡೀಷನು, ನನಗೆ ಯಾವ ರೇಂಜಿಗೆ ಸ್ಟ್ರೆಸ್ ಇದೆ ಏನಿದೆ ಅಂತ ನೋಡ್ಕೊಂಡು ಅವ್ರು ನನಗೆ ಕೆಲಸದಲ್ಲಿ ಹೆಲ್ಪ್ ಮಾಡ್ಕೊಡೋದ್ರಿಂದ, ಅಥವಾ ನಮ್ಮಮ್ಮ ಬಂದು ಇಲ್ಲೇ ಊಟ ಮಾಡ್ಕೊಂಡೋಗು ಅಡುಗೆ ಮಾಡಿದ್ದೀನಿ ಅಂತ ಹೇಳಿದಾಗ ನಾನಲ್ಲಿ ಹೋಗಿ ಊಟ ಮಾಡೋದ್ರಿಂದ ಇನ್ನು ಕೆಲವ್ರಿಗೆ ಬೆಂಕಿ ಇಟ್ಟಂಗೆ ಆಗ್ತಾ ಇರುತ್ತೆ ಅನ್ಸುತ್ತೆ, ಹೊಟ್ಟೆ ಉರಿತಾ ಇರುತ್ತೆ ಅನ್ಸುತ್ತೆ, ಏನೂ ಮಾಡೋದಕ್ಕಾಗಲ್ಲ. ನೋಡಿ ಈಗಲೂ ಅಷ್ಟೇ, ನಾನು ಇವತ್ತು ಫ್ರೀ ಇದ್ದೀನಿ, ಕ್ಲೀನ್ ಮಾಡ್ಬೇಡ, ಇನ್ನು ನಾಳೆಯಿಂದ ನನಗೆ ಕೆಲಸ ಅದು ಇದು ಅಂತ ಆಗುತ್ತೆ ಅಂದರೆ ನನ್ನ ಹಸ್ಬೆಂಡ್ ಬೇಡ, ನೀನು ಟೆನ್ಷನ್ ತೊಗೋಬೇಡ, ಇವತ್ತು ಧೂಳೆಲ್ಲ ತೆಗೆಯೋದು ಬೇಡ, ಮನೆ ಕೆಲಸ ಎಲ್ಲ ಮಾಡ್ಕೊಡೋದು ಬೇಡ, ನಾನೇನಾದರೂ ಫ್ರೀ ಆದರೆ ಒಂದೆರಡು ಅವರ್ ನಾನು ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸಗಳು ಮಾಡ್ಕೊಡ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತ ಅವರೇ ನನಗೆ ಹೇಳಬೇಕಾದ್ರೆ ಅದು ನಾನು ಪಡ್ಕೊಂಡು ಬಂದಿರೋದು. ಅದು ನನಗೆ ಒಂದು ಕೇರಿಂಗ್ ಹಸ್ಬೆಂಡ್, ಅವ್ರಿಗೆ ಗೊತ್ತು ನಾನು ಮೆಂಟಲಿ.
ಅದು ಏನಾಗುತ್ತೆ ಅಂದರೆ ಏನು ಗೊತ್ತಾ, ನಾವು ಮನೇಲೇ ಇರೋವಂಥವ್ರಲ್ಲ, ನಮ್ಗೆ ಹೊರಗಡೆ ಕೆಲಸ ಇರ್ತದೆ, ಮನೆ ಒಳಗಡೆ ಕೆಲಸ ಎಲ್ಲ ನಾವೇ ಮಾಡ್ಕೊಬೇಕು. ಹೆಂಡ್ತಿ ಗಂಡ, ಗಂಡಂಗೆ ಹೆಂಡ್ತಿನೇ ಮಾಡಬೇಕು. ಇನ್ನೇನು ಈಗ ಕೆಲಸದವ್ರಿದ್ರು ಏನೋ ಕಾರಣಗಳಿಂದ ಬರ್ತಾ ಇಲ್ಲ ಅಂದಾಗ ನಾವೇನು ಮಾಡ್ತೀವಿ, ಬೇರೆ ಕೆಲಸದವ್ರು ಸಿಗ್ತಾ ಇಲ್ಲ, ಸಿಕ್ಕಿದ್ರು ನಮ್ಮ ಟೈಮಿಗೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಈಗ ನಾವು ಹೊರಗಡೆ ನಾವು ಡ್ಯೂಟಿ ಟೈಮಿಂಗ್ಸ್ ಹೊರಟೋಗೋಷ್ಟ್ರಲ್ಲೆಲ್ಲ ಬಂದು ಮಾಡೋವಂಥವ್ರು ಸಿಗಬೇಕು. ಸೊ ಸಿಗದೇ ಇದ್ದಾಗ ನಮ್ಮನೆ ಕೆಲಸ ನಾವೇ ಮಾಡ್ಕೊಬೇಕು. ಈಗ ನಂದೇನೋ ಆಫೀಸ್ ಇಲ್ಲೇ ಹತ್ರದಲ್ಲೇ ಇದೆ, ಮನೆ ಹತ್ರದಲ್ಲೇ. ಸೊ ನನ್ನ ಹೆಂಡ್ತಿ ಅಪ್ ಆ್ಯಂಡ್ ಡೌನು ಒಂದು 60 ಕಿಲೋಮೀಟ್ರೆಲ್ಲ ಟ್ರಾವೆಲ್ಲು ಮಾಡಿಕೊಂಡು ವರ್ಕ್ ಮಾಡಿಕೊಂಡು ಅವ್ರ ಮನೆ ಕೆಲಸನೂ ಮಾಡಿ, ಈ ನನಗಂತೂ ಏನು ಅಡುಗೆ ವಿಚಾರದಲ್ಲಿ ನಯಾ ಪೈಸಾ ಗೊತ್ತಿಲ್ಲ. ಸೊ ಏನೋ ರೈಸ್ ಮಾಡ್ಬೋದು, ಏನಾದರೂ ಹಚ್ಕೊಡು ಅಂದರೆ ಹಚ್ಕೊಡ್ಬೋದು. ಅದನ್ನು ಬಿಟ್ಟರೆ ಅವ್ರು ತಿಂಡಿನೂ ಮಾಡ್ಕೊಂಡು ಪ್ರತಿಯೊಂದು ಮಾಡಿಕೊಂಡು ಮನೆ ಕೆಲಸನೂ ಮಾಡು ಅಂದರೆ ಕಷ್ಟ ಆಗುತ್ತೆ. ಸೊ ನಮ್ಮ ಕೈಲಿ ಎಷ್ಟು ಹೆಲ್ಪ್ ಆಗುತ್ತೆ ಅದು ನಾನು ಮಾಡೇ ಮಾಡ್ತೀನಿ. ಏನು ನಾನೇನು ಪಕ್ಕದ ಮನೆ ಹೆಂಡ್ತಿಗೆ ಮಾಡ್ತಾಯಿದ್ದೀನ ಅಥವಾ ಇನ್ನೊಬ್ಬರ ಮನೆಗೆ ಮಾಡ್ತೀನಿ? ನಾನು ನನ್ನ ಮನೆಗೋಸ್ಕರ ಮಾಡ್ತಾಯಿದ್ದೀನಿ, ನನ್ನ ಹೆಂಡತಿ ಮಕ್ಳಿಗೋಸ್ಕರ ಮಾಡ್ತಾಯಿದ್ದೀನಿ. ಸೊ ಅದ್ರಲ್ಲಿ ನನಗೆ ಯಾವುದೇ ರೀತಿ ಅಂಜಿಕೆ ಇಲ್ಲ.
ಸೊ ಈಗಲೂ ಅಷ್ಟೇ, ಈಗ ನಾವು ಎದ್ವಿ, ಮನೆಯಲ್ಲೇ ಇವತ್ತು ಕ್ಲೀನ್ ಮಾಡ್ಕೊಳ್ಳೋದಿದೆ ಅದು ಇದು. ನಮ್ಮಮ್ಮ ತಿಂಡಿಗೆ ಅಲ್ಲೇ ಬಂದ್ಬಿಡಿ, ಒಟ್ಟಿಗೆ ಎಲ್ರಿಗೂ ಮಾಡ್ತೀನಲ್ಲ. ಈಗ ಅಕ್ಕ ಚಿಂಟು ಎಲ್ಲರೂ ಇದ್ದಾರೆ. ಸೊ ಎಲ್ಲರೂ ಇದ್ದಾಗ ನಾವಿಲ್ಲೊಬ್ರು ಇರೋದಕ್ಕೆ ಆಗಲ್ಲ. ಅಂದರೆ ಅವರು ಎಲ್ಲ ಇಲ್ಲಿಗೆ ಬಂದ್ಬಿಡು, ಇದು ಮಾಡ್ತಾ ಇದೀವಲ್ಲ ಅಂತಂದ್ರೆ ಈಗ ಅಫ್ಕೋರ್ಸ್ ನಾವು ಹೋಗ್ತೀವಿ. ಅದರಿಂದ ನೀವು ಖುಷಿ ಪಡಬೇಕು ಹೊರತು ಈ ಥರ ಹೆಂಗೋ ಹಿಂಗೆಲ್ಲ ಇದು ಮಾಡ್ಕೊಂಡು ಹೋಗ್ತಾರಲ್ಲ ಅಂತ ಅದ್ಬಿಟ್ಬಿಟ್ಟು ಅಸೂಯೆ ಪಡೋದಲ್ಲ.
ಸೊ ಏನಾಗುತ್ತೆ ಅಂತ ಅಲ್ಲ, ಅವ್ರಿಗಾಗದೇ ಇದ್ದಾಗ ನಾವು ಮಾಡೋದು, ನಮ್ಗಾಗದೇ ಇದ್ದಾಗ ಅವ್ರು ಮಾಡೋದು.
ಅದು ನಾವು ಆ ಥರ ಅಂಡರ್ಸ್ಟ್ಯಾಂಡಿಂಗ್ ಬಿಲ್ಡ್ ಮಾಡ್ಕೊಂಡು ಹೋಗಿದೀವಿ. ಈಗ ನಮ್ಮ ಮನೇಲಿ ಈಗ ಅಲ್ಲೆಲ್ಲ ನಾನ್ ವೆಜ್ ಮಾಡ್ತಾನೆ ಇರ್ಲಿಲ್ಲ, ಆಗೆಲ್ಲ ನಮ್ಮ ಮನೇಲಿ ನಾನ್ ವೆಜ್ ಮಾಡ್ಕೊಂಡು ನಾವು ಊಟ
ನಾವೇನಾದರೂ ಆ ಮನೆ ಬೇರೆ ನಮ್ಮ ಮನೆ ಬೇರೆ ಆ ಥರ ನಾವು ಇಲ್ವೇ ಇಲ್ಲ.
ಅಂತ ನಾವ್ ಅನ್ಕೊಂಡೇ ಇಲ್ಲ. ಅಲ್ಲಿರೋರೇ ಆಗ್ಲಿ ಅಥವಾ ನಾವ್ ಇಲ್ಲಿರೋರೇ ಆಗ್ಲಿ, ನಾವ್ ಯಾರನ್ನೇ ಆಗ್ಲಿ ನಮ್ಮವರು ಅಂತ ನಾವು ಒಂದು ಸಲ ಅಕ್ಸೆಪ್ಟ್ ಮಾಡ್ಕೊಂಡಾದ್ಮೇಲೆ ನಮ್ಮ ಮಧ್ಯೆ ಈ ಥರದ್ದೆಲ್ಲ ಬರೋದೇ ಇಲ್ಲ. ಈಗ ನೋಡಿ, ಈಗ Naveen ಹೋಗ್ತಾ ಇದ್ದಾರೆ. ಈಗ ಅಥರ್ವ ಅವ್ರ ಅತ್ತೆ ಮಗನ್ಗೆ ಕೇಳ್ಕೊಂಡು ಫೋನ್ ಮಾಡಿದ್ದ. ಅಚ್ಚು ಇದಾನಲ್ಲ, ಅಂದ್ರೆ ಇವ್ರ ಅಕ್ಕನ ಮಕ್ಳು ಇದಾರಲ್ಲ, ಅವ್ನ್ ಕೇಳ್ಕೊಂಡು, ಅದಕ್ಕೆ ಅವ್ರೇನೋ ದೇವಸ್ಥಾನಕ್ಕೆ ಹೋಗಿದಾರಂತೆ, ಅಚ್ಚು ಒಬ್ನೇ ಇದ್ದಾನಂತೆ. ಅಚ್ಚು ಅಂತಂದ್ರೆ ಯಾರು ನವೀನ್?
ನಮ್ಮ ಅಕ್ಕನ ಎರಡನೇ ಮಗ.
ನವೀನ್ಗಂತೂ ನಿತಿನ್ ಜೊತೆ ಜಾಸ್ತಿ ಕಲ್ತಿದ್ಯಾ ಅನ್ಸುತ್ತೆ ಅಲ್ವಾ? ನೀನು ಹೇಳೋದ್ ನೋಡಿದ್ರೆ ಈಗ ಅವ್ನು ದೊಡ್ಡವನಾಗ್ಬಿಟ್ಟಿದ್ದಾನೆ, ಈಗ ಅವನು ಹಾಸ್ಟೆಲಲ್ಲಿ ಇದ್ದಾನೆ.
ಅವನ ಜೊತೆ ಜಾಸ್ತಿ ಸಮಯ ಕಳೆದಿದ್ದೀನಿ.
ಸೊ ನಾವು ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗ ಜಾಸ್ತಿ ಬರ್ತಾ ಇದ್ದ ಅವನು, ರಮ್ಯಾಕ ರಮ್ಯಾಕ ಅನ್ಕೊಂಡು.
ಅಂದರೆ ಅವನು ಫಸ್ಟ್ ಮಗ ಅಲ್ವಾ, ಅವನ ಜೊತೆ ಬಾಂಡಿಂಗ್ ಜಾಸ್ತಿ ಬೆಳೆದಿತ್ತು. ಹ್ಞೂ.
ಅಚ್ಚು ನನಗೆ ಆಕ್ಚುಲಿ ನಿತಿನ್ ನನ್ನ ಹತ್ರ ಟ್ಯೂಷನ್ಗೆ ಬರ್ತಾ ಇದ್ದ. ನಾನು ಇಂಜಿನಿಯರಿಂಗ್ ಫೈನಲ್ ಇಯರ್ ಅಲ್ಲಿ ಟ್ಯೂಷನ್ ಮಾಡ್ತಾ ಇದ್ದೆ.
ಅಂದರೆ ಇವನು ಅಷ್ಟೇ, ಇವನು ಜಾಸ್ತಿ ನನ್ನ ಮಾಮ ಮಾಮ ಅಂತ ಜಾಸ್ತಿ ಹಚ್ಕೊಂಡು.
ಅದು ಸೋದ್ರ ಮಾವ ಅಂತಂದ್ರೇನೆ ಹಂಗೆ ಮಕ್ಳಿಗೆ, ಅಕ್ಕನ ಮಕ್ಳಿಗೆ ಅದೊಂಥರ ಜಾಸ್ತಿ ಒಂಥರ ಇಷ್ಟ ಇರುತ್ತೆ. ನಿತಿನ್ ನನ್ನ ಹತ್ರ ಟ್ಯೂಷನ್ಗೆ ಬರ್ತಾ ಇದ್ದ. ಇವರ ಅಂದ್ರೆ ನಾವೆಲ್ಲ ಒಂದೇ ಕ್ವಾರ್ಟರ್ಸಲ್ಲಿ ಇದ್ವಲ್ಲ, ಅವಾಗ ನಿತಿನ್ ಟ್ಯೂಷನ್ಗೆ ಬರ್ತಾ ಇದ್ದ. ಅಚ್ಚು ನನ್ನ ಹತ್ರ ಮಾತಾಡ್ಸ್ಕೊಂಡ್ ಬರೋನು ಅಕ್ಕ ಅಂತ ಅನ್ಕೊಂಡು. ಈಗೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ. ಅದಕ್ಕೆ ಮನೇಲಿ ಅವನು ಇವನು ಆಟ ಆಡೋದಕ್ಕೆ ಕೇಳ್ದ, ಅವನು ಒಬ್ನೇ ಇದ್ದಾನಂತೆ. ಅದಕ್ಕೆ ಈಗ ನವೀನ್ ಹೋಗಿ ಕರ್ಕೊಂಬರ್ತೀನಿ ಅಂತ ಹೋಗ್ತಾ ಇದ್ದಾರೆ. ಹೋಗ್ಬಿಟ್ಟು ಬರೋಕೆ ಎಷ್ಟಲ್ಲಿ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ, ತಿಂಡಿಗೆ ಹೋಗೋಣ. ಆರ್ಯ ಯಾರದು? ಹಾ,
ಡಬ್ಬೊಳಗೆ ಕೂತಿದ್ದ ಒಬ್ಬಿತೊಳಗೆ.
ಸೊಸೆ ಗೆಳತಿಯೋ ಸೊಸೆ ಒಡತಿಯೋ ಸೊಸೆ ಮನೆಯ ಬೆಳಗುವ ದೀಪ.
ನೋಡಿ ಗೈಸ್, ತಿಂಡಿ ಮಾಡ್ತಾ ಇದೀನಿ. ಮಾಡಾಯ್ತು.
ಬಾತು ರಕ್ಷಿತಾ ತುಂಬಾ ಚೆನ್ನಾಗಿ ಮಾಡ್ತಾಳಂತೆ ಬಾತ್ನ.
ಏನಿಲ್ಲ, ಸುಮ್ಮನೆ ತಿಂದ ಮೇಲೆ ಹೇಳ್ಬೇಕು ನೀವು.
ಸೊ ಇವತ್ತು ರಕ್ಷಿತಾ ಮಾಡಿರೋ ಬಾತ್ ಟೇಸ್ಟ್ ಮಾಡಿ ಯಾವ ತರ ಇದೆ ಅಂತ.
ಅಂದ್ರೆ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಏ ನೀನ್ ವರಿನೇ ಮಾಡ್ಬೇಡ ರಕ್ಷಿತಾ, ಹೆಂಗಿದ್ರು ತಿಂತೀವಿ, ತಲೆ ಕೆಡ್ಸ್ಕೊಳಲ್ಲ.
ಏನಾದ್ರು ಒಳ್ಳೆ ಸಾಂಗ್.
ಆರ್ಯ ಮನಿ ದೀಪ ಕತ್ತಲೆ ಆರ್ಯ
ಸ್ವಲ್ಪ ಮಾಡ್ಬಾರ.
ಬಾಚು, ಒಂದ್ ಸ್ವಲ್ಪ ತಿನ್ನ. ಅವ್ನ್ಗೆ ಅಲ್ಲಿಗೆ ಕೊಡು ನವೀನ್. ನವೀನ್, ನವೀನ್, ಅವ್ನ್ ಕೆಳಗ್ ಬಿಡ, ಅಲ್ಲೇ ಕುತ್ಕೊಂಡು ತಿನ್ಲಿ.
ಅಲ್ಲೇ ಕೊಟ್ಬಿಡಪ್ಪ.
ಒಂದ್ ಪ್ಲೇಟ್ ಒಂಚೂರು ಹಾಕ್ಕೊಡು.
ಹೌದು,
ಏನ್ ತಿಂದೆ?
ಅವರೇ ಮಾಡ್ಕೊಂಡು ತಿಂತಾರಂತೆ ಮ್ಯಾಗಿಯ.
ಮ್ಯಾಗಿ. ಈಗ ಒಂಚೂರು ಬಾತ್ ತಿನ್ನು.
ಮ್ಯಾಗಿ ತಿಂದ್ರೆ ಹೊಟ್ಟೆ ತುಂಬಲ್ಲ.
ನಾನು ಮ್ಯಾಕೆ ತಸ್ಕೊಬೇಕು.
ಆ.
ಕುತ್ಕೋ ರಕ್ಷಿತ, ಹೇಳ್ಕತೀವಂತೆ.
ಹಂಗೆ ಎಳ್ದು ಹಾಕ್ಬಿಡೋಣ.
ಎಸ್, ಮಿಕ್ಸ್ ಮಾಡೋರು ಬರ್ಬೇಕು.
ಯಾರು ಮಾಡತ್ತೆ?
ಏ ಅಯ್ಯೋ, ನಮ್ ಬಂಟು.
ಮಿಕ್ಸ್ ಯಾರು ಮಾಡತ್ತೆ?
ಪಪ್ಪ ಮಾಡುತ್ತೆ. ನಮ್ಮನೇಲಿ ಮಿಕ್ಸ್ ಮಾಡೋದು ಯಾವಾಗ್ಲೂ ಇವ್ರೆ.
ವಿಡಿಯೋ ಬೇಡ ಇದ್ನ.
ನಮ್ಮ ಅಕ್ಕನ್ ಟೆನ್ಷನ್ ನೋಡಿ ಫ್ರೆಂಡ್ಸ್.
ನಂದು ಇರೋದೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ರೋ ಕರೆಕ್ಟಾಗಿ.
ಪೀಸ್ ಎಲ್ಲ ನಾನೇ ಹಾಕೊಂಡ್ಬಿಡ್ತೀನಿ.
ರಕ್ಷಿತಾ ನೋಡಿರೋ ಬಾತ್ ತಿನ್ನಕ್ಕೆ.
ಫ್ರೆಂಡ್ಸ್, ತಿಂಡಿ ಎಲ್ಲ ಮಾಡಿಕೊಂಡು ಅಕ್ಕ ಮತ್ತು ಚಿಂಟುನು ಅವ್ರ ಮನೆಗೆ ಹೋದ್ರು. ಇನ್ನು ನಾವು ಅಥರ್ವ ಅವ್ರ ಸ್ಕೂಲಿಂದ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮ್ ಇತ್ತು. ಹಾಗಾಗಿ ಅಥರ್ವನ್ ಕರ್ಕೊಂಡು ನಾನು, ಅಥರ್ವ, ಅಚ್ಚು ಮೂರು ಜನ ಬಂದ್ವಿ. ಇಲ್ಲಿ ಸ್ಪೀಚ್ ನಡೀತಾ ಇತ್ತು. ನಮಗೆ ಸ್ವಲ್ಪ ಏನು ಹೋದ ತಕ್ಷಣ ಇಷ್ಟೊತ್ತಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಸುಮಾರು ನಾವು ಹೋಗಿದ್ದು 1 ಅವರ್ವರೆಗೂ ಸ್ಪೀಚ್ ಇತ್ತು. ನಾವು ಕೇಳ್ಕೊಂಡು ಕುತ್ಕೊಂಡಿದ್ವಿ. ಇನ್ನೇನು ಎಕ್ಸಾಸ್ಟ್ ಆಗ್ತಾ ಇತ್ತು ನಮಗೆ. ಅಂದರೆ ನಾವು ಈ ಮದುವೆ ಅದು ಇದು ಓಡಾಟದಲ್ಲಿ ಪೇರೆಂಟ್ಸ್ಗೂ ಕೂಡ ಸ್ಪೋರ್ಟ್ಸ್ ಇತ್ತು. ನಾವಂತೂ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಇನ್ನು ಮಕ್ಕಳಿಗೆ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಎಲ್ಲ ಆಡಿಸಿದ್ದಾರೆ. ಅದರಲ್ಲಿ ಅಥರ್ವಂಗೆ ಫಸ್ಟ್ ಪ್ಲೇಸ್ ಬಂದಿದೆ ರನ್ನಿಂಗ್ ರೇಸಲ್ಲಿ. ಅವನು ಬೇರೆಯವ್ರಿಗೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಆಗ್ತಾಯಿದ್ರೆ ನನಗೆ ಯಾಕೆ ಕೊಡ್ತಾ ಇಲ್ಲ, ನನಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಫುಲ್ ಏನು ಕಿರ್ಚುತ್ತಾ ಇದ್ದ. ಬಟ್ ಅವನಿಗೆ ಪ್ರೈಸ್ ಅನೌನ್ಸ್ಮೆಂಟ್ ಆಗಿದ ತಕ್ಷಣ ಫುಲ್ ಖುಷಿಯಿಂದ ಹಾಕಿಸ್ಕೊಂಡ. ಹೇಳ್ಬೇಕಂದ್ರೆ ಇನ್ನೂ ಬೇರೆ ಬೇರೆ ಈ ಸೈನ್ಸ್ ಎಕ್ಸಿಬಿಷನ್ ಇರ್ಬೋದು, ಮತ್ತು ಫ್ಯಾನ್ಸಿ ಡ್ರೆಸ್ಸಲ್ಲಿ ಇರ್ಬೋದು, ಅವ್ನು ಪಾರ್ಟಿಸಿಪೇಟೇ ಮಾಡಿಲ್ಲ. ಪ್ರಾಬಬ್ಲಿ ಮಾಡಿದರೆ ಅವನು ಬೇರೆ ಬೇರೆ ಇದರಲ್ಲೂ ಇನ್ನೂ ಪ್ರೈಸಸ್ ತೊಗೋತಿದ್ದೇನೋ. ನಾವೆಲ್ಲ ಮದುವೆ ಬಿಸಿಲಿ ಈ ಮಂತಲ್ಲಂತೂ ನಾವು ಕಾನ್ಸಂಟ್ರೇಟೇ ಮಾಡಿಲ್ಲ. ನನಗೆ ಒಂಥರ ಬೇಜಾರಾಗ್ತಾಯಿತ್ತು. ಆ ಮಗು ಇನ್ನೂ ಒಂದೆರಡು ಮೂರು ಆ್ಯಕ್ಟಿವಿಟೀಸಲ್ಲಿ ಅವನಿಗೆ ಪ್ರೈಸ್ ಬಂದಿದ್ರೆ ಇನ್ನೂ ಎಷ್ಟು ಖುಷಿ ಪಡ್ತಾ ಇದ್ದ ಅಂತ. ಸೊ ಓಕೆ, ಈಗ ಮದುವೆ ಅದು ಇದು ಅಂತ ಸ್ವಲ್ಪ ನಾವು ಎಲ್ಲ ಬಿಸಿ ಇದ್ವಿ. ನೆಕ್ಸ್ಟ್ ಇಯರಿಂದ ಅವ್ನಿಗೆ ಎಂಕರೇಜ್ ಮಾಡೋಣ ಅಂತ ಅಂದ್ಬಿಟ್ಟು. ಬಟ್ ಖುಷಿ ಆಯಿತು ಅವನಿಗೆ, ಒಂದು ಪ್ರೈಸ್ ಅಂತ ಬಂದಿದೆ ಅಲ್ವಾ, ಅದು ಫಸ್ಟ್ ಪ್ಲೇಸ್ ತೊಗೊಂಡಿದ್ದಾನೆ. ಅವನು ಖುಷಿಯಾದ, ಫ್ರೆಂಡ್ಸ್ ಜೊತೆ ಎಲ್ಲ ಫೋಟೋ ಎಲ್ಲ ತೊಗೊತಾ ಇದ್ದ ಅವನು ಕೂಡ. ಫ್ರೆಂಡ್ಸ್, ಅಥರ್ವನ್ ಸ್ಕೂಲಿಂದ ಬಂದ್ವಿ. ಅವನಿಗೆ ರನ್ನಿಂಗ್ ರೇಸಲ್ಲಿ ಫಸ್ಟ್ ಪ್ರೈಸ್ ಬಂತಲ್ಲ, ಅವನಂತೂ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದ. ಸೊ ಈಗ ನವೀನ್ ಚಿಕನ್ ತೊಗೊಬರೋದಕ್ಕೆ, ಚಿಕನ್ ತರೋದಕ್ಕೆ ಅಂತ ಹೋದರು. ಗ್ರೇವಿ ಮಾಡ್ತಾರಂತೆ ಅಮ್ಮ.
ತಕೊ ಈರುಳ್ಳಿ.
ಸೊ ಅದಕ್ಕೆ ನಾನು ಸ್ವಲ್ಪ ಇದೆಲ್ಲ ಹಚ್ಕೊಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ಅದು ಹೆಂಗಿದ್ರ ರೀತಿ ಮಾಡು.
ಯಾವುದಮ್ಮ?
ಅವತ್ತೇನೋ ಹಸಿಮೆಣ್ಸಿಕಾಯಿ ಎಲ್ಲ ಹಾಕಿ ಮಾಡಿದ್ದಲ್ಲೇ.
ಅವತ್ತು ಬಾವನ್ ಕೇಳ್ಕೊಂಡು ಮಾಡಿದ್ದಿದ್ದು ನಾನು. ಅದು ಯಾವ ಥರನೋ. ಅದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿ ಬೇಕು.
ಹ್ಞೂ, ಹಾಕು ತರ ಕೇಳಿದ್ದೀನಲ್ಲ.
ನನಗೆ ಮರ್ತೋಗೈತೆ ಅದು ಹೆಂಗೆ ಮಾಡಿದ್ದೆ ಅಂತ ಅಂದ್ಬಿಟ್ಟು. ಬಾವನ್ಗೆ ಒಂದು ಫೋನ್ ಮಾಡಬೇಕು.
ನನಗೆ ಯಾಕೋ ಗ್ರೇವಿ ಅಷ್ಟು ನನ್ನ ಕೈ ಚೆನ್ನಾಗಿ ಬರ್ತಾ ಇಲ್ಲ ಕಣೆ.
ಹ್ಞೂ.
ಶಿವು ಹೇಳಂಗೆ, ಅಮ್ಮ ನಿನ್ನ ಕೈಲಿ ಯಾಕೋ ಗ್ರೇವಿ ಚೆನ್ನಾಗಿ ಬರೀಕಿಲ್ಲ ಅಂತಲ್ಲ ಶಿವು.
ಕೇಳ್ತೀನಿ ಹೆಂಗೆ ಮಾಡಿದ್ರು ಬಾಬಾ ಅಂತ, ಹಂಗೆ ಕೇಳ್ಬಿಟ್ಟು ಮಾಡೋಣ, ಟ್ರೈ ಮಾಡೋಣ. ಆಮೇಲೆ ಫೈನಲಿ ಫಿಕ್ಸ್ ಆಯಿತು. ನಮ್ಮಮ್ಮ ಎಲ್ಲ ಮಸಾಲೆ ಎಲ್ಲ ಹುರಿದ್ಬಿಟ್ಟು ಸಾಂಬಾರು ಮಾಡ್ತಾರೆ. ಆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಸಾಂಬಾರೇ ಮಾಡ್ತೀನಿ ಬಿಡು ಅಂತ ಅಮ್ಮನೇ ಸಾಂಬಾರು ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ನಾವೆಲ್ಲ ಅಮ್ಮಂಗೆ ಏನು ಹೆಲ್ಪ್ ಬೇಕು, ತೆಂಗಿನಕಾಯಿ ತುರ್ದು ಕೊಡೋದಿರ್ಬೋದು, ಮತ್ತು ಈರುಳ್ಳಿ ಕಟ್ ಮಾಡ್ಕೊಡೋದು, ಮಸಾಲೆಗೆಲ್ಲ ನಾನು ಅಷ್ಟರಲ್ಲಿ ನವೀನ್ ಕೂಡ ಬಂದು ಜಾಯ್ನ್ ಆದರು. ನಾನು ನವೀನ್ ಇಬ್ಬರು ಸೇರಿಕೊಂಡು ಅದನ್ನೆಲ್ಲ ಮಾಡಿಕೊಟ್ವಿ. ಅಮ್ಮ ಸಾಂಬಾರು ಮಾಡಿದ್ರು. ಸೊ ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ. ಇನ್ನು ಇಲ್ಲಿ ನೀವು ನೋಡ್ತಿರ್ಬೋದು, ಅಚ್ಚು ಮತ್ತು ಅಥರ್ವ ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ. ಅಚ್ಚು ಎಷ್ಟು ಚಿಕ್ಕವನಾಗಿದ್ದ ಅಂತ ಅಂದರೆ, ನಾವು ಕೋಟ್ರಸಲ್ಲಿ ಇದ್ವಿ ಅಂತ ಹೇಳಿದ್ನಲ್ಲ, ಅವಾಗ ಮುದ್ದು ಮುದ್ದಾಗಿ ಅವನೊಂದು 2 ಇಯರ್ಸ್ ಆ ಥರ ಇತ್ತು ಅವನಿಗೆ. ಕ್ಯೂಟ್ ಕ್ಯೂಟಾಗಿ ಬರ್ತಾ ಇದ್ದ, ರಮ್ಯಾಕ ರಮ್ಯಾಕ ಅಂದ್ಕೊಂಡು. ಈಗ ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ ನೋಡಿ. ಮಕ್ಕಳು ಹೇಗೆ ಬೆಳೀತಾರೆ ಅಂತಲೇ ಗೊತ್ತಾಗೋದಿಲ್ಲ. ನಮ್ಮ ಅಥರ್ವ, ಆರ್ಯ, ಅಚ್ಚು ಎಲ್ಲ ನವೀನ್ ಜೊತೆ ಹಿಂಗೆ ಮಲ್ಕೊಂಡು ಟಿವಿ ನೋಡ್ತಾ ಇದ್ರು. ನಮ್ಮ ಆರ್ಯನ್ಗೆ ನಿದ್ದೆ ಅರ್ಧ ನಿದ್ದೆ ಆಗ್ಬಿಟ್ಟಿತ್ತು. ಅವ್ನು ಬಂದು ಹಂಗೆ ಅವ್ನಿಗೆ ಅರ್ಧ ನಿದ್ದೆ ಆದರೆ ಅವ್ರ ಅಪ್ಪನ ಎದೆ ಮೇಲೆ ಹಿಂಗೆ ಮಲ್ಕೊಂಡ್ಬಿಡ್ತಾನೆ. ಸೊ ಹಿಂಗೆ ಮಲ್ಕೊಂಡು ಎಲ್ಲರೂ ಟಿವಿ ನೋಡ್ತಾ ಇದ್ರು. ಅಷ್ಟರಲ್ಲಿ ನಮ್ಮಮ್ಮ ಬಿಸಿ ಬಿಸಿ ಮುದ್ದೆ ಮಾಡಿ ಚಿಕನ್ ಸಾಂಬಾರು ಮತ್ತು ರೈಸ್ ಕೂಡ ಮಾಡಿದ್ರು. ತುಂಬಾ ಚೆನ್ನಾಗಾಗಿತ್ತು. ಟೇಸ್ಟ್ ಅಂತೂ ಯಾವ ಥರ ಅಂತ ಅಂದರೆ, ಅದೇನೋ ಅಮ್ಮನ ಕೈ ಅಡುಗೆ ಅಂದ್ರೇ ಅದು ಯಾವಾಗಲೂ ಅನಿಸುತ್ತೆ. ಟೇಸ್ಟ್ ನಾವು ಮಾಡಿದ್ರೆ ಆ ಥರ ಆಗೋದೇ ಇಲ್ಲ. ನಮ್ಮಮ್ಮ ಮಾಡೋ ಆಲ್ಮೋಸ್ಟ್ ಎಲ್ಲ ಅಡುಗೆಗಳು ಕೂಡ ನಮಗೆ ತುಂಬಾ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಕೂಡ ಮಾಡ್ತಾರೆ. ಎಲ್ಲ ರೆಸಿಪೀಸು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಈಗ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೋತಾ ಇದ್ದೀವಿ. ನವೀನ್ಗೆ, ಅಚ್ಚುಗೆ ಎಲ್ರಿಗೂ ಬಡಿಸ್ಕೊಟ್ಟು ನಾನು ಅಥರ್ವಂಗೆ ತಿನ್ಸೋಣ, ನಾನು ತಿನ್ನೋಣ ಅಂತ ಹಾಕೊಬಂದೆ. ರಕ್ಷಿತಾ ಅಷ್ಟರಲ್ಲಿ ಶಿವುಗೂ ಹಾಕೊಟ್ಬಿಟ್ಟು ಅವಳು ಕೂಡ ಹಾಕೊಬರ್ತೀನಿ ಅಂತ ಒಳಗಡೆ ಹೋದ್ಲು. ಸೊ ಅಕ್ಕ ಮತ್ತು ಚಿಂಟು ಹೊರಟ್ಬಿಟ್ಟಿದ್ರು, ಅವರು ಅವ್ರ ಮನೆಗೆ ಹೊರಟೋದ್ರು. ನಾನು ಅಷ್ಟೇ ನಾವು ಹೋಗ್ತೀನಿ ಅಂತ ಅಂದೆ. ಅಮ್ಮ ಇಲ್ಲ, ಇವತ್ತು ಚಿಕನ್ ಸಾಂಬಾರು ಮಾಡ್ತೀನಿ, ಇವಾಗ ಒಟ್ಟಿಗೆ ಊಟ ಮಾಡಿಕೊಂಡು ಹೋಗಿವ್ರಂತೆ ಬಿಡು ಅಂತ ಅಂದರು. ಫ್ರೆಂಡ್ಸ್, ಈಗೆಲ್ಲ ನಾವು ಎಲ್ಲರೂ ಸೇರಿ ತ್ರಿವೇಣಿ ತಿನ್ನೋದಕ್ಕೆ ಅಂತ ಹೋಗ್ತಾ ಇದೀವಿ.
ನಮ್ಮ ಕೇರ್ಪೇಟೆ
ತ್ರಿವೇಣಿ ಅಂದರೆ ಕೆಲವ್ರಿಗೆ ಏನು ಅಂತ ಗೊತ್ತೇ ಇಲ್ಲ. ಆ್ಯಕ್ಚುಲಿ ತ್ರಿವೇಣಿ ಕೆಲವ್ರಿಗೆ ಗೊತ್ತಿರುತ್ತೆ, ಟೇಸ್ಟ್ ಮಾಡಿರ್ತೀರ. ಈ ಐಸ್ ಕ್ರೀಮ್ ಜೊತೆ ಜಾಮೂನು ಮತ್ತು ಏನು ಈ ಹಲ್ವಾ ಇದೆಲ್ಲ ಹಾಕ್ಬಿಟ್ಟು ಕೊಡ್ತಾರಲ್ಲ, ಅದೊಂಥರ ಸ್ಪೆಷಲ್ ಆಗಿರುತ್ತೆ. ಸೊ ಅದಕ್ಕೆ ಎಲ್ಲ ಈವ್ನಿಂಗ್, ಈ ಸಂಡೇ ಈವ್ನಿಂಗ್ ಯಾವ ಥರ ಅಂತಂದರೆ ಬೋರ್ ಆಗ್ತಾ ಇರುತ್ತೆ ಯೂಶ್ವಲಿ, ಒಂಥರ ನಾಳೆಯಿಂದ ವರ್ಕು ಅದು ಇದು ಅಂತ. ಬಟ್ ಈ ಸಂಡೇ ಈವ್ನಿಂಗ್ ಹೆಂಗೋ ಸ್ವಲ್ಪ ಚೆನ್ನಾಗಿ ಟೈಮ್ ಸ್ಪೆಂಡ್ ಆದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂಥರ ಬೋರಿಂಗ್ ಬೇಜಾರಾಗ್ತಾ ಇರುತ್ತೆ. ಹಾಗಾಗಿ ನಾವು ಯೂಶ್ವಲಿ ಫಿಕ್ಸ್ ಮಾಡ್ಕೊಬಿಡ್ತೀವಿ ಸಂಡೇ ಈವ್ನಿಂಗ್ ಎಲ್ಲಾದರೂ ಹೋಗೋದಕ್ಕೆ ಆ ಥರ ಏನಾದರೂ. ಸೊ ಅದಕ್ಕೆ ಈಗ ನಾನು, ನವೀನ್, ಅಥರ್ವ, ಆರ್ಯ, ಅಚ್ಚು, ಅಚ್ಚು ಅಂದರೆ ನಮ್ಮ ಅತ್ತಿಗೆ ಮಗ, ನವೀನ್ ಅವ್ರ ಅಕ್ಕನ ಮಗ, ಮತ್ತು ಶಿವು, ರಕ್ಷಿತಾ, ಮತ್ತು ನಮ್ಮ ಅಕ್ಕ, ಭಾವ, ಚಿಂಟು ಬರ್ತಾಳೋ ಅಲ್ವೋ ಗೊತ್ತಿಲ್ಲ. ಸೊ ಇಷ್ಟು ಜನ ಹೋಗ್ತಾ ಇದ್ವಿ. ಓ, ಇವನು ಹಂಗೆ ಡ್ಯಾನ್ಸ್ ಮಾಡ್ತಾವನೆ. ಬಂಟು
ಬಂದರೋ ಬಂದರೋ ಬಾರೋ.
ಬಂಟು
ಯಾವುದೋ ಇಷ್ಟು ಮರ್ಯಾದೆ.
ನೋಡ್ತಾ ಇದ್ದಾನೆ, ನನ್ ನೋಡ್ತಾ ಇದ್ದಾನೆ, ಮಮ್ಮಿ ಕರಿತಾ ಇರೋದಲ್ಲಿ.
ಈಗ ನಾವೆಲ್ಲರೂ ಬಂದಿದ್ದು ಅಗ್ರಹಾರಕ್ಕೆ. ಅಗ್ರಹಾರ ಅಂತಂದರೆ ಮಹಾಗಣಪತಿ ದೇವಸ್ಥಾನ ಇದೆ ಅಲ್ವಾ, ಆ ದೇವಸ್ಥಾನದ ಆಪೋಸಿಟ್ಟಲ್ಲೇ ಮೈಸೂರು ತ್ರಿವೇಣಿ ಅಂತ ಅಂದ್ಬಿಟ್ಟು ಆ ಶಾಪ್ ಇದೆ. ಹಿಂಗೆ ರೀಲ್ಸ್ ಸ್ಕ್ರಾಲ್ ಮಾಡ್ತಾ ಇದ್ವಿ. ಸ್ಕ್ರಾಲ್ ಮಾಡ್ತಾ ಮಾಡ್ತಾ ಸಿಕ್ತು. ನಂಗಂತೂ ತಿನ್ಬೇಕಂತ ಅನ್ಸ್ಬಿಡ್ತು. ಐಸ್ ಕ್ರೀಮ್ ಅಂತ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ದಿನಕ್ಕೆ 2-3 ಸಲ ಆದರೂ ಕೂಡ ತಿಂದಿರ್ತೀನಿ. ಸೊ ಅದರಲ್ಲೂ ಈ ಥರ ಸ್ವೀಟ್ಸ್ ಎಲ್ಲ ಹಾಕ್ಕೊಡ್ತಾರೆ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಏನಂತಂದರೆ ಸ್ಪೆಷಲ್ ತ್ರಿವೇಣಿ ಅಂತ ಅಂದರೆ 150 ರುಪೀಸ್ ಇರುತ್ತೆ. ಅದಕ್ಕೆ ಬನಾನಾ, ಗುಲ್ಕನ್ನು, ಜಾಮೂನು, ಮತ್ತು ಅದು ಕ್ಯಾರೆಟ್ ಹಲ್ವಾ, ಮತ್ತು ಒಂದೆರಡು ಥರದ ಐಸ್ ಕ್ರೀಮು ಇದನ್ನೆಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಇನ್ನು ನಾರ್ಮಲ್ ತ್ರಿವೇಣಿ ಅಂದರೆ 100 ರುಪೀಸ್ ಇರುತ್ತೆ. ಅದಕ್ಕೆ ಕ್ಯಾರೆಟ್ ಹಲ್ವಾ ಒಂದು ಇರೋದಿಲ್ಲ ಅಷ್ಟೇ. ಸೊ ಎಲ್ಲ ಕೇಳಿದ್ವಿ, ಎಲ್ಲ ನಾರ್ಮಲ್ಲೇ ತೊಗೊಳೋಣ ಸಾಕು ನಾವು ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ನಾರ್ಮಲ್ಲೇ ತೊಗೊಂಡ್ವಿ. ಒಂದೇ ಒಂದು ಕ್ಯಾರೆಟ್ ಹಲ್ವಾ ಜೊತೆ ಟೇಸ್ಟ್ ಮಾಡೋದಕ್ಕೆ ಅದರಲ್ಲೇ ಎಲ್ಲ ಶೇರ್ ಮಾಡೋಣ ಅಂದ್ಬಿಟ್ಟು ಒಂದೇ ಒಂದು ಸ್ಪೆಷಲ್ ತ್ರಿವೇಣಿನ ಹೇಳಿದ್ವಿ. ಸೊ ಅದು ಒಂಥರ ಅಟ್ರಾಕ್ಟಿವ್ ಆಗಿತ್ತು ಸ್ಪೆಷಲ್ ತ್ರಿವೇಣಿ. ಅದು ಆರೆಂಜ್ ಕ್ಯಾರೆಟ್ ಹಲ್ವಾ ಬೇರೆ ಕಾಣಿಸುತ್ತಲ್ವಾ, ತುಂಬ ಜನ ಇಲ್ಲಿ ಬಂದು ತಿಂತಾರೆ ಅಂತ ಅನಿಸುತ್ತೆ. ನಮಗೂ ಒಂಥರ ಖುಷಿ ಇತ್ತು, ಎಲ್ಲ ಎಕ್ಸೈಟ್ ಆಗಿದ್ವಿ ಹೆಂಗಿರುತ್ತೆ ಟೇಸ್ಟ್. ನಾನು ತ್ರಿವೇಣಿ ಆಲ್ಮೋಸ್ಟ್ ಒಂದು 2 ಸಲ ತಿಂದಿದ್ದೀನಿ. ಇವತ್ತು ಇವ್ರಿಗೆಲ್ರಿಗೂ ಕರ್ಕೊಂಡು ಬಂದೆ, ಎಲ್ಲ ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲ ಇವತ್ತು ಟೇಸ್ಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಮ್ಮ ಅಥರ್ವಂಗೆಲ್ಲ ರೇಗಿಸ್ತಾ ಇದ್ರು, ಅಥರ್ವ ಇವತ್ತು ಫಸ್ಟ್ ರ್ಯಾಂಕ್ ಬಂದಿದೆಯಲ್ಲ ಅದಕ್ಕೆ ನಿಮಗೆ ಟ್ರೀಟ್ ಕೊಡಿಸ್ತಾ ಇರೋದು ಅಥರ್ವ ಅಂತ ಅಂದ್ಬಿಟ್ಟು. ಅವನಲ್ಲೊಂದು ಪರ್ಪಲ್ ಕಲರು, ಅದು ಯಾವ ಫ್ಲೇವರ್ ಏನೋ ಗೊತ್ತಿಲ್ಲ ನನಗೆ, ಪರ್ಪಲ್ ಐಸ್ ಕ್ರೀಮ್ ಬೇಕು, ಪರ್ಪಲ್ ಐಸ್ ಕ್ರೀಮ್ ಬೇಕು ಅಂತ ಅಂದ್ಬಿಟ್ಟು. ಬಟ್ ಏನಂತಂದರೆ ನಮ್ಮ ಅಥರ್ವಂಗೆ ಈಗ ಸಮ್ಮರಲ್ಲಿ ಪರವಾಗಿಲ್ಲ, ಇನ್ನು ವಿಂಟರಲ್ಲಂತೂ ಒಂದೇ ಒಂದು ಚೂರು ಐಸ್ ಕ್ರೀಮ್ ತಿಂದರೂ ಕೂಡ ಹಿಂದೆಗಡೆಯಿಂದನೇ ಕಾಫ್ ಆಗಿಬಿಡುತ್ತೆ. ನಂಗೆ ಅದು ಟೆನ್ಷನ್. ಬಟ್ ನಾವು ತಿನ್ಬೇಕಾದ್ರೆ ಮಕ್ಕಳನ್ನ ತಿನ್ಬೇಡಿ ಅಂತ ಹೆಂಗೆ ಹೇಳೋದಕ್ಕಾಗುತ್ತೆ. ನಮ್ಮ ಆರ್ಯ ಅಂತೂ ಅವ್ನಿಗೇನೋ ಇದೆ, ಏನೇನೋ ಇದೆಯಲ್ಲ ಅಂತ ಅಂದ್ಬಿಟ್ಟು ಅವನಿಗೆ ಖುಷಿ ಆಗ್ತಾಯಿತ್ತು ಒಂಥರ. ನೋಡಿ ಸ್ಪೆಷಲ್ ತ್ರಿವೇಣಿ ಇದು. ಈಗ ನಾವೆಲ್ಲರೂ ಏನಂದರೆ ಒಳಗಡೆನೆ ಅಲ್ಲಿ ಸ್ಪೇಸ್ ಇತ್ತು, ಅಲ್ಲಿ ಬೇರೆಯವ್ರು ಯಾರೋ ತಿಂತಾಯಿದ್ರು. ನಾವೆಲ್ಲ ಈಚೆಗಡೆ ವೆಯ್ಟ್ ಮಾಡ್ತಾಯಿದ್ವಿ, ಅವರು ಕೊಡೋ ತನಕ ನಾವು ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ನಮ್ಮ ಆರ್ಯನ್ಗೆ ಏನೋ ಒಂಥರ ಖುಷಿ, ಹಿಂಗೆ ಹೊರಗಡೆ ಕರ್ಕೊಂಡು ಬಂದಾಗ ಅವನು ಸುತ್ತ ನೋಡ್ಕೊಂಡು ಏನು ಕೊಡಿಸ್ತಾರೆ ಏನು ತಿನ್ನಿಸ್ತಾರೆ ಅಂದ್ಕೊಂಡು ನೋಡ್ತಾ ಹಂಗೇನೆ ಆಟ ಆಡ್ಕೊಂಡಿದ್ದ. ಬಟ್ ಏನು ಅಳೋದು ಆ ಥರ ಎಲ್ಲ ಮಾಡಲ್ಲ, ಪರ್ಟಿಕ್ಯುಲರಾಗಿ ಯಾರಾದರೂ ಎತ್ಕೋತಾ ಇರಬೇಕು ಅವನಿಗೆ ಅಷ್ಟೇ. ಈಗ ಎಲ್ಲರೂ ಒಳಗಡೆ ಹೋಗ್ತಾ ಇದ್ದೀವಿ ನಾವು ತ್ರಿವೇಣಿನ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು. ಆ್ಯಂಡ್ ಇವಾಗೆಲ್ಲ ನಿಮಗೆ ಗೊತ್ತಿರೋ ಹಾಗೆ ವಸಂತ ವಸಂತ ಸಾಂಗು ತುಂಬಾ ಟ್ರೆಂಡಿಂಗ್ ಇದೆ. ಅಂದರೆ ಇನ್ಸ್ಟಾಗ್ರಾಮ್ ನೋಡ್ತಿರೋರಿಗೆ ಸ್ವಲ್ಪ ಗೊತ್ತಿರುತ್ತೆ ಅನಿಸುತ್ತೆ, ರೀಲ್ಸ್ ಎಲ್ಲ ನೋಡೋರಿಗೆ ವಸಂತ ವಸಂತ ವಂಡರ್ಫುಲ್ ವಸಂತ ಈ ಹಾಡು ತುಂಬ ಟ್ರೆಂಡ್ ಆಗಿಬಿಟ್ಟಿದೆ ಆಯಿತಾ. ಹಾಗಾಗಿ ಅದಕ್ಕೊಂದು ರೀಲ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಈಗ ತಾನೇ ಮದ್ವೆಲ್ ನೋಡಿದ್ರಲ್ಲ.
ಎಲ್ಲಿ ಯಾಕಮ್ಮ ಯಾಕಮ್ಮ ಯಾಕಮ್ಮ
ಇವತ್ತೇ ನನ್ನ ಫೋನ್ ಫ್ಲಾಶ್ ಏನಾಗ್ಬಿಡ್ತು.
ಸಮಾಧಾನ ಕೂತ್ಕೊಳ್ರಿ. ತ್ರಿವೇಣಿ ತಿನ್ಕೊಂಡು ಅಚ್ಚುನ ಮನೆಗೆ ಬಿಡೋಣ ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ಅಲ್ಲಿಗೆ ನಮ್ಮ ಅತ್ತಿಗೆ ಅವ್ರ ಮನೆಗೆ ಬಂದ್ವಿ. ಸೊ ನಾನು ಬಿಟ್ಬಿಟ್ಟು ಬರೋಣ ಅವ್ನಿಗೆ ಮಾತಾಡ್ಸ್ಬಿಟ್ಟು ಅಂತ, ಇವರೆಲ್ಲ ಕಾರಲ್ಲೇ ಇದ್ರು, ಬೇಗ ಹೊರಟ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಅವರು ಇಲ್ಲ ಎಲ್ಲರೂ ಬನ್ನಿ ಒಳಗಡೆ ಅಂತ ಅಂದ್ಬಿಟ್ಟು ಕರೆದಾದ್ಮೇಲೆ ಎಲ್ಲ ಮನೆ ಒಳಗಡೆ ಬಂದ್ವಿ. ಹಾಗೆ ಅವರು ಕಾಫಿ ಎಲ್ಲ ಮಾಡ್ತಾಯಿದ್ರು. ನಾವು ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಅಲ್ಲಿ ಅಥರ್ವ ಆರ್ಯ ಎಲ್ಲ ಆಟ ಆಡ್ತಾಯಿದ್ರು. ಸೊ ನೀವು ನೋಡಿರ್ತೀರಲ್ಲ ನಮ್ಮ ಅತ್ತಿಗೆ ಬಗ್ಗೆ, ಅಂದರೆ ನವೀನ್ ಅವ್ರ ಅಕ್ಕನ ಬಗ್ಗೆ ನಾನು ಸುಮಾರು ಸಲ ವ್ಲಾಗಲ್ಲೂ ಹೇಳಿದ್ದೀನಿ. ಮತ್ತು ನಮ್ಮನೆ ಈಗ ಬಂಟು ಬರ್ಡೇ ಟೈಮಲ್ಲೆಲ್ಲ ಬಂದಿದ್ರು, ತೋರಿಸಿದ್ದೀನಿ. ಸೊ ಅಲ್ಲೆಲ್ಲ ಬಂದು ಕುಂಕುಮ ಎಲ್ಲ ತೊಗೊಂಡು ಕಾಫಿ ಎಲ್ಲ ಕುಡಿದು ನಾವೀಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಫ್ರೆಂಡ್ಸ್, ಮನೆಗೆ ಬಂದ್ವಿ. ಈಗ ನಂಗೊಂದು ಕೊರಿಯರ್ ಬಂದಿದೆ, ಅದೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬ್ಲೌಸ್ ಬಗ್ಗೆ ನಮಗೆ ವರಿ ಇರುತ್ತೆ, ಏನಂದರೆ ಆರಿ ವರ್ಕ್ ಮಾಡಿಸೋದ್ರ ಬಗ್ಗೆ. ಸೊ ಬ್ಲೌಸ್ ಸ್ಟಿಚಿಂಗ್ಗೆ ಅಂತ ಕೊಟ್ಟರೆ ಎಷ್ಟು ದಿನ ಆಗುತ್ತೋ ಬರೋದಕ್ಕೆ, ಏನು ಎತ್ತ ಅಂತ ಎಲ್ಲ. ಇದು ನೀವು ನೋಡ್ತಾ ಇದ್ರಲ್ಲ, ಇದು ರೆಡಿ ಬ್ಲೌಸ್. ಎಷ್ಟು ಗ್ರ್ಯಾಂಡ್ ವರ್ಕ್ ಇದೆ ನೋಡಿ ರಕ್ಷಿತಾ, ಅಲ್ವಾ?
ಸಕ್ಕತ್ತಾಗಿದೆ.
ಸಖತ್ತು ಗ್ರ್ಯಾಂಡ್ ವರ್ಕು ಅಲ್ವಾ?
ನಾನು ಅದೇ ನೋಡ್ತಾ ಇದ್ದೀನಿ, ಫೋಟೋಲಿ ತೋರಿಸಿದ್ದಕ್ಕೂ ಇದಕ್ಕೂ ಸಖತ್ ಡಿಫ್ರೆನ್ಸ್ ಇದೆ.
ನಾನು ಫೋಟೋ ಮತ್ತೆ ವಿಡಿಯೋದಲ್ಲಿ ನೋಡಿದ್ದಕ್ಕೂ ಅದು ಯಾವ ಥರ ಇರುತ್ತೋ ಏನೋ ರೆಡಿ ಬ್ಲೌಸು ವರ್ಕ್ ಮಾಡಿಸಿರೋದು ಅಂತ, ಆ ಥರ ಇರುತ್ತೇನೋ ಅಂತ ಅನ್ಕೊಂಡಿದ್ದೆ.
ನಿಜ ಹ್ಯಾಂಡ್ ವರ್ಕ್ ಮಾಡಿರೋ ತರನೇ ಈಗ 3000 4000 ಕೊಟ್ಟು ಮಾಡಿಸೋ ತರನೇ ಇದೆ.
ಬಟ್ ಇದು ತುಂಬಾ ಚೆನ್ನಾಗಿದೆ. ನಾನು ಆಕ್ಚುಲಿ ಫೋಟೋ ವಿಡಿಯೋದಲ್ಲಿ ನೋಡಿದಾಗ ನಂಗೆ ಅಷ್ಟೊಂದು ಚೆನ್ನಾಗಿದೆ ಅನ್ಸ್ಲಿಲ್ಲ, ಬಟ್ ನಾನು ಸೆಲೆಕ್ಟ್ ಮಾಡಿ ತರಿಸ್ದೆ ಆಯ್ತಾ. ತುಂಬಾ ಚೆನ್ನಾಗಿದೆ ನೋಡಿ, ವರ್ಕು ಫುಲ್ಲು ಫುಲ್ ಗ್ರ್ಯಾಂಡ್ ವರ್ಕ್ದು. ನಮ್ಗೆ ಅರ್ಜೆಂಟಾಗಿ ಬೇಕು ಅಂತ ಅಂದಾಗ ಎಷ್ಟು ಗ್ರ್ಯಾಂಡಾಗಿ ವರ್ಕ್ ಇದೆ ಇದು.
ಸ್ಲೀವ್ಸ್ ಸಖತ್ತಾಗಿದೆ ಅಲ್ಲ? ಹಾ.
ಸ್ಲೀವ್ಸು ಸೈಜು ನೋಡಿ, ಫ್ರೀ ಸೈಜಲ್ಲೇ ದೊಡ್ಡದಾಗಿರುತ್ತೆ, ನಮ್ಗೆ ಬೇಕಾದಂಗೆ ಆಲ್ಟ್ರೇಷನ್ ಮಾಡಿಸ್ಕೊಬೋದು. ಅರ್ಜೆಂಟಾಗಿ ನಾವೀಗ ಹೆಂಗಪ್ಪ ಸ್ಟಿಚ್ ಮಾಡಿಸೋದು ಏನೋ ಎತ್ತ ಅನ್ನೋದಕ್ಕೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಕೂಡ ಎಲ್ಲ ಕಲರ್ಸಲ್ಲೂ ಅವೈಲೇಬಲ್ ಇದೆ. ಏನಾರ್ಯಾ ಚೆನ್ನಾಯ್ತಲ್ವ ನವೀನ್? ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ.
ಅಮ್ಮ, ಬೇರೆ
ಹಾ,
ಇದಕ್ಕೆ Contrast blue colour sari,
ತಸ್ಕೋಬೇಕು. green sari
ಎಲ್ಲ ಹಾಕೊಂಡ್ರೆ
green colour sari
ಮತ್ತೆ ಬ್ಲೂ ಸ್ಯಾರಿ.
ಚೆನ್ನಾಗಿರುತ್ತೆ.
ಹಾಕೊಬೋದು, ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಹಾಕೊಬೋದು, ಚೆನ್ನಾಗಿರುತ್ತೆ.
ಅಮ್ಮ, ಬೇರೆ ಸೀರೆ ತಸ್ಕೋಬೇಕು, ಬ್ಲೂ, ಪಿಂಕ್, ಪರ್ಪಲ್.
ಆರ್ಯ ಇರು, ಇನ್ನೊಂದೈತೆ ತೋರಿಸ್ತೀನಿ.
ಓಕೆ.
ಸಕ್ಕತ್ತಾಗಿದೆ ಇದು. MC fashion Mysuru ಅಂತ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಸೊ ರೆಡಿ ಬ್ಲೌಸ್ ಬೇಕು ಈಗ ನಮಗೆ, ಏನು ಸ್ಟಿಚಿಂಗು ಕೊಡೋದಕ್ಕೆ ಅಥವಾ ವರ್ಕ್ ಕೊಡೋದಕ್ಕೆ ನಮಗೆ ಕಾಂಟ್ಯಾಕ್ಟ್ಸ್ ಇಲ್ಲ ಅಥವಾ ದೂರ ಇದ್ದಾರೆ, ನಮ್ಗೆ ಅರ್ಜೆಂಟಿಗೆ ಹೋಗೋದಕ್ಕಾಗಲ್ಲ, ನಮ್ಗೆ ರೆಡಿ ಬ್ಲೌಸೇ ಬೇಕು ಅಂತಂದರೆ ಖಂಡಿತ ತರ್ಸ್ಕೋಬೋದು. ಸೀರಿಯಸ್ಲಿ ಡೈರೆಕ್ಟಾಗಿ ನಾನು ವರ್ಕ್ ನೋಡ್ತಾ ಇದ್ದೀನಲ್ಲ, ತುಂಬ ಚೆನ್ನಾಗಿದೆ, ಹೆವಿ ವರ್ಕ್ ಇದೆ, ಮದುವೆಗೆಲ್ಲ ಆರಾಮ್ಸೆ ಹಾಕೊಬೋದು. ಹಾಗೆ ಫ್ರೆಂಡ್ಸ್, ಇದೊಂದು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನನ್ನ ಹತ್ರ ಒಂದು ಸ್ಯಾರಿ ಇದೆ, ಅದಕ್ಕೆ ಕಾಂಟ್ರಾಸ್ಟ್ ಆಗಿ ಇದಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದನ್ನ ಸೆಲೆಕ್ಟ್ ಮಾಡಿದೆ. ಇದು ಅಷ್ಟೇ ನೋಡಿ, ಇದು ಸ್ವಲ್ಪ ಸಿಂಪಲ್ ವರ್ಕ್, ಅಷ್ಟೊಂದು ಗ್ರ್ಯಾಂಡ್ ಆಗಿಲ್ಲ, ಬಟ್ ಸಿಂಪಲ್ ವರ್ಕ್ ಇದೆ. ನಿಮಗೆ ಇಲ್ಲಿ ಆರಿ ವರ್ಕ್ ಇದೆಲ್ಲ ಜಸ್ಟ್ 1500, 1500ದಿಂದ 1000ದಿಂದನೇ ಶುರು ಆಗುತ್ತೆ ನೀವು ಈ ಥರ ವರ್ಕ್ ಮಾಡಿಸಿರೋ ರೆಡಿ ಬ್ಲೌಸ್ ಬೇಕಂತ ಅಂದ್ರೆ. ಇನ್ನು ಈ ಥರ ಗ್ರ್ಯಾಂಡ್ ಆಗಿರೋದೆಲ್ಲ ನಿಮಗೆ 2200, 2300ಕ್ಕೆಲ್ಲ ಸಿಕ್ಬಿಡುತ್ತೆ. ಸೊ ಜೊತೆಗೆ ಈ ಕಲಂಕಾರಿ ಬ್ಲೌಸ್ ನೋಡಿ, ಇದು ಎಷ್ಟೊಂದು ಜನಕ್ಕೆ ತುಂಬಾ ಫ್ರೀ ಸೈಜಲ್ಲಿ ಬರುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಲರ್ಸ್ ಎಲ್ಲ ಬರುತ್ತೆ ಇದರಲ್ಲಿ, ಬೇರೆ ಬೇರೆ ಕಲರ್ಸ್ ಎಲ್ಲ.
ತರ್ಸ್ಕೊಬೋದು, ಆಯಿತಾ? ಪ್ರೈಸ್ ಅಂತೂ ನಿಜ ನನಗೆ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ಅಂತಲೇ ಅನ್ನಿಸ್ತು. ಸೊ ನೋಡಿ, ಇಷ್ಟು ಗ್ರ್ಯಾಂಡ್ ಆಗಿರೋ ಬ್ಲೌಸ್ಗೆ 2200, 300ಕ್ಕೆಲ್ಲ ಸಿಗುತ್ತೆ ಅಂದರೆ ಆರಾಮ್ಸೆ ತೊಗೊಬೋದು. ಕಾಂಟ್ರಾಸ್ಟ್ ಸ್ಯಾರೀಸ್ ಎಲ್ಲ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನಿಮ್ಗೆ ಏನಾದರೂ ಬೇಕಿದ್ರೆ ನೀವು ಆರ್ಡರ್ ಮಾಡ್ಕೊಬೋದು.
ಪಾಪ
ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ.
ಅವಳು ಕರಿ ಪಾಪನ, ಅವ್ನು ಎಳ್ಕೊ ಬಾ.
ಸೊ ಈಗ ಊಟ ಮಾಡಿ ಓಡಬೇಕು ಈಗ ನಮ್ಮ ಮನೆಗೆ.
ಪಾಪು ಕರಿ.
ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಬಾರಪ್ಪ.
Thank you.